ನಮಸ್ತೆ ಕನ್ನಡದ ಕಣ್ಮಣಿಗಳಿಗೆ. ಇವತ್ತು ಚಾಲೆಂಜಿಂಗ್ ಡೇ ಟು. ಸಮಯ ಆರು ಎಂಟಾಗಿದೆ. ಎದ್ಬಿಟ್ಟು ಫ್ರೆಶ್ ಅಪ್ ಆಗಿದ್ದೀನಿ. ಇವಾಗ ವಾಕಿಂಗ್ ಹೋಗೋ ಟೈಮು. ಬನ್ನಿ ಹೋಗೋಣ. ಇವತ್ತು ವಾಕಿಂಗ್ ಆಯಿತು. ಡಂಬಲ್ಸ್ ತಗೊಂಡು ಸಣ್ಣದಾಗಿ ವಾರ್ಮಪ್ ಆಗಲಿಕ್ಕೆ ನೋಡುವ ಬನ್ನಿ. ಸುಮಾರು ಟೈಮ್ ಆಯಿತು ವಾಕಿಂಗ್ ಮಾಡಿ ಮತ್ತು ಡಂಬಲ್ಸ್ಗಳನ್ನೆಲ್ಲ ಹಿಡಿದು, ಹೆವಿ ಬೇಡ, ಜಸ್ಟ್ ಲೈಟಾಗಿ ವಾರ್ಮಪ್ ಮಾಡಿದ್ರೆ ಇನ್ನೊಂದು ವೀಕ್ನಲ್ಲಿ ಸರಿಯಾದ ರೀತಿಯಲ್ಲಿ ಸಣ್ಣದಾಗಿ ವರ್ಕೌಟ್ ಮಾಡಲಿಕ್ಕಾಗತ್ತೆ. ಸೊ ಆರು ಐವತ್ತಾಗ್ತಾ ಬಂತು, ಸಮಯ ಬಂತು ಆರು ಅರವತ್ತೇಳು. ಓಕೆ, ಈಗ ಡಂಬಲ್ಸ್ ಎಲ್ಲ ರೆಡಿ ಮಾಡಿದ್ದೀನಿ. ಒಂದು ಆರು ಕೆ ಜಿ ಸೆಟ್ಸ್. ಹೆವಿ ಇವತ್ತು ಎತ್ತಿದ್ರೆ ಮತ್ತು ನಾಳೆ ಎದ್ದು ಎದ್ದೇಳಲಿಕ್ಕಾಗೋದಿಲ್ಲ. ಅದಕ್ಕೆ ಲೈಟಾಗಿ ವಾರ್ಮಪ್ ಆಗಿ ಸಣ್ಣದಾಗಿ ಒಂದೊಂದು ಸೆಟ್ ಬೈಸೆಪ್ ಮಾಡುವ ಅಂತ. ಜಾಸ್ತಿ ಮಾಡಿದರೆ ಮತ್ತು ನಾಳೆ ಎದ್ದೇಳಲಿಕ್ಕಾಗಲ್ಲ. ಸೊ ವಾರ್ಮಪ್ ಸ್ವಲ್ಪ ಫ್ಯಾಟ್ ಲಾಸ್ ಆಗಬೇಕು, ಆದರೂ ಕೂಡ ಕ್ಯಾಲರಿ ಡೆಫಿಸಿಟಿಗೋಸ್ಕರ ಸ್ವಲ್ಪ ಎಣ್ಣೆ ಸಕ್ಕರೆ ಕಡಿಮೆ ಮಾಡ್ತಾಯಿದ್ದೀನಿ. ಅದು ಬಿಟ್ಟರೆ ಅಡಿಷ್ನಲ್ ಪ್ರೋಟೀನಲ್ಲಿ ಏನು ತಗೊಳ್ತಾ ಇಲ್ಲ. ಸ್ವಲ್ಪ ಒಂದು ತಿಂಗಳ ಎಲ್ಲ ವಾರ್ಮಪ್ ಆದರೆ ನೆಕ್ಸ್ಟ್ ಮಂತು ಸ್ವಲ್ಪ ಹೆವಿ ಎಕ್ಸಸೈಸ್ ಮಾಡ್ಬೋದು. ಇಲ್ಲಾಂದರೆ ಅಕಸ್ಮಾತ್ ಒಂದೆರಡು ತಿಂಗಳಾದ್ಮೇಲೆ ಜಿಮ್ಮಿಗೆ ಹೋದರೆ ಹೋಗ್ಬೋದು. ಇವಾಗಲೇ ಜಿಮ್ಮಿಗೆ ಹೋದರೆ ಒಂದು ಹೆವಿ ಆಗುತ್ತೆ, ಯಾಕೆಂದರೆ ಸುಮಾರು ಟೈಮಿಂದ ಏನು ವರ್ಕೌಟ್ ಮಾಡಿದ್ದಿಲ್ಲ.
ಬಾಡಿ ಪೇನು, ಜ್ವರ ಎಲ್ಲ ಬಂದರೆ ಮತ್ತೆ ಮಾಡೋದು ಕಷ್ಟ ಆಗುತ್ತೆ. ಸೊ ಒನ್ ಮಂತ್ ಈ ಥರ ವಾಕಿಂಗು, ಸಣ್ಣ ಪುಟ್ಟ ಮನೆಯಲ್ಲಿ ಎಕ್ಸಸೈಸ್ ಮಾಡಿದ್ರೆ ಮುಂದೆ ನೋಡ್ಬೋದು. ಆ ಕಡೆಯಿಂದ ನೋಡೋರು ಯಾರಾದರೂ ಮಾಡ್ತಾಯಿದ್ರೆ ಒಟ್ಟಿಗೆ ಮಾಡುವ.
शाबाश बेटा।
ಮುಂಚೆ ಕೂಡ ಒಂದು ಸ್ವಲ್ಪ ಟೈಮಿಗೆ ಅಷ್ಟೇ ಜಿಮ್ಮಿಗೆ ಹೋಗಿದ್ದೆ. ಹಾಗಾಗಿ ಹೇಗೆ ಇಟ್ಕೋಬೇಕು ಅನ್ನೋ ಗ್ರಿಪ್ ಮಾತ್ರ ಗೊತ್ತು, ಕರೆಕ್ಟಾಗಿ ಎಕ್ಸಸೈಸ್ ಯಾವುದು ಗೊತ್ತಿಲ್ಲ. ಯೂಟ್ಯೂಬಿನ ಹೆಲ್ಪ್ ತಗೊಂಡು ಒಂದೊಂದು ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ಬೇಸಿಕ್ಕಿಗೆ ಅಷ್ಟು ಸಾಕು ಅನಿಸುತ್ತೆ. ಸೊ ಇವತ್ತಿಗೆ ಒಂದೊಂದು ಸೆಟ್ ಸಾಕು ಅನಿಸುತ್ತೆ. ಮತ್ತು ಸಂಜೆ ಸಿಗ್ತೀನಿ, ಅಲ್ಲಿವರೆಗೂ. ಎಂಟು ಮುಕ್ಕಾಲಾಯಿತು, ಸ್ವಲ್ಪ ಲೇಟ್ ಆಯಿತು. ಓದೋದೊಂದು ಬಾಕಿ ಇದೆ, ಇನ್ನೊಂದು ಧ್ಯಾನ ಒಂದು ಬಾಕಿ ಇದೆ. ಇವೆರಡೂ ಆದರೆ ಎರಡನೇ ದಿನ ಚಾಲೆಂಜಿಂಗ್ ಕಂಪ್ಲೀಟ್ ಆಗುತ್ತೆ. ಸೊ ಓದ್ತೀನಿ, ಮತ್ತು ಧ್ಯಾನ ಮಾಡುವ ಸಿಗ್ತೀನಿ.
कैसे कैसे लोग रहते हैं यार यहाँ पर। साला तुमको पागल कुत्ते का गाड़ी उठा के ले जाएगा, बता रहे हैं हम।
One hour later.
ಇವತ್ತು ಎರಡನೇ ದಿನದ ಚಾಲೆಂಜ್ ಮುಗಿದಿದೆ. ನಾಳೆ ಮೂರನೇ ದಿನ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.